ಫಸ್ಟ್ ಜೈ ಭೀಮ್ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಕನ್ನಡತಿ. ಸೊ ಒಳ್ಳೆ ಮೂವಿ ಇದೆ, ಪ್ರತಿಯೊಬ್ರು ಈ ಮೂವಿ ನೋಡ್ಬೇಕು ಅಂತ ಹೇಳ್ಕೊಳ್ತಿದ್ದೀನಿ. ಅಂಡ್ ಪ್ರತಿ ಒಂದು ನ್ಯಾಯ ಆಗಿರ್ಲಿ, ಅನ್ಯಾಯ ಆಗಿರ್ಲಿ, ಸೊ ಅದು ಹೋರಾಡೋದು ಒಂದು ಮೂವಿ ಮಾಡಿದ್ದಾರೆ. ಸೊ ಪ್ರತಿಯೊಬ್ರು ಬಂದು ನೋಡ್ಬೇಕು, ತುಂಬಾ ಒಳ್ಳೆ ಮೂವಿ ಇದೆ. ಈ ಮೂವಿ ಇನ್ನು ತುಂಬಾ ಮುಂದೆ ನಡಿಬೇಕು ಅಂತ ಕೇಳ್ಕೊಳ್ತಿದ್ದೀನಿ. ಧನ್ಯವಾದಗಳು.
ಸೂಪರ್ ಆಗಿದೆ. ಹಾಗೆ ಆಸ್ತಿ ಪತ್ರಗಳನ್ನ ಹೆಂಗ್ ಕಳ್ಕೊಂಡ್ರ ಅಂತ ಗೊತ್ತಾಗ್ಬೇಕಾದ್ರೆ ಎಲ್ಲಾ ಜನಗಳು ಬಂದು ಈ ಫಿಲಂ ನೋಡ್ಬೇಕು. ಈ ಫಿಲಂ ಅಲ್ಲಿ ಒಳ್ಳೆ ಕಂಟೆಂಟ್ ಇದೆ, ಒಳ್ಳೆ ಸೂಪರ್ ಆಗಿದೆ ಮೂವಿ ಅಂತೂ ಸೂಪರ್ ಆಗಿದೆ. ಎಲ್ಲಾರು ಬಂದು ನೋಡ್ಬೇಕು. kannada movie kannada movie ಉಳಿಸಿ.
ಏನ್ ಅನುಭವ ಅಂದ್ರೆ ಇದು ಒಳ್ಳೆ ಫಿಲ್ಮ್. ಲಾಯರ್ ಎಲ್ಲರ ಪರವಾಗಿ ಸಮಾನ ನ್ಯಾಯ ಕೊಡ್ತಾರೆ. ಇಲ್ಲಿ ಕೇಳು ಮೇಲೆ ಕೀಳು ಅನ್ನೋ ಭಾವನೆ ಇಲ್ಲ. ಎಲ್ಲರೂ ಒಂದೇ ಸಮಾನ, ಒಂದೇ ರಕ್ತ ಇಂದ ಹುಟ್ಟಿದವರು. ಅದಕ್ಕೆ ಕೀಳು ಜನಕ್ಕೆ ಕೀಳಾಗಿ ನೋಡ್ತಾ ಇರ್ತಾರೆ. ಇಲ್ಲಿ ಕೀಳಕ್ಕೆ ಕೀಳಾಗಿ ನೋಡಬಾರ್ದು, ಎಲ್ಲರಿಗೂ ಒಂದೇ ಸಮಾನವಾಗಿ ನೋಡ್ಬೇಕಂತ ತೋರಿಸ್ಕೊಟ್ಟಿದ್ದಾರೆ. ಇದು ಲಾಯರ್ ಅಂದ್ರೆ ಈ ತರ ಲಾಯರ್ ಆಗಿ ತೋರಿಸ್ಬೇಕು. ಹಾ, ಸಿನಿಮಾ ಸೂಪರ್ ಆಗಿದೆ, ಬೆಂಕಿ ಆಗಿದೆ ಸುಮಾರು. ಇನ್ ಮುಂದೆ ಇಲ್ಲಿ ಕರ್ನಾಟಕದಲ್ಲಿ ಮಾತ್ರ ಕನ್ನಡಿಗರದೇ ಹಾವಳಿ, kannada ಫಿಲ್ಮೇ ನೋಡ್ಬೇಕು. ಇವೆಲ್ಲ ತಮಿಳು ಪುಷ್ಪ ಅವೆಲ್ಲ ಚೆನ್ನಾಗಿಲ್ಲ, ಇದೇ ಬೆಸ್ಟ್ ಫಿಲ್ಮ್ ನಮ್ಗೆ. Super super.
Film ತುಂಬಾ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ. ಆಮೇಲೆ ರಾಕೇಶ್ ಅವ್ರ ಆಕ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ನಾನು ತುಂಬಾ ಇಷ್ಟಪಟ್ಬಿಟ್ಟು ಆಫೀಸಿಗೆ ರಜಾ ಹಾಕೊಂಡು ಬಂದಿರೋದು movie. So story is fantastic. ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಎಲ್ಲ ಕನ್ನಡಿಗರಿಗೂ ಹೊಸ ಆಕ್ಟರ್ಸ್ ಪ್ರೋತ್ಸಾಹಿಸಿ ಥಿಯೇಟರ್ ಬಂದು ಮೂವಿ ನೋಡಿ ಅಂತ. ಸೊ ಹೊಸ ತರ ಸ್ಟೋರಿ ಚೆನ್ನಾಗಿದೆ. ಒಂದು ಹಿಂದೆ ಈ ತರದ್ ಏನೋ ಒಂದು ನಡೆದಿದೆ, ಶೋಷಣೆ ಅದೆಲ್ಲ, ಅದ್ರ ಬಗ್ಗೆ ಒಂದು ಟಾಪಿಕ್ ನ ತಗೊಂಡ್ ಮಾಡ್ದಂಗಿದೆ. So totally story was very good. ಆಮೇಲೆ ಈ ತರ ಕೆಲವು ಫೈಟ್ ಸೀನ್ ಅದನ್ನ ಚೆನ್ನಾಗಿ ಮಾಡಿದ್ದಾರೆ, ಇಷ್ಟ ಆಯ್ತು ನನಗೆ. ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ ಸರ್. ಬಟ್ ಹೀರೋ ಏನು ರಾಕೇಶ್ ಅವ್ರನ್ನ ಆಕ್ಟಿಂಗ್ ನಾನು ತುಂಬಾ ಇಷ್ಟಪಟ್ಟೆ. ಒಂದು ಆ ಒಂದು ಹೊಸ ತರದ ಅನಿಸ್ಲಿಲ್ಲ, ಒಂದು ತುಂಬಾ ಎಕ್ಸ್ಪೀರಿಯನ್ಸ್ ಇರೋರ್ ತರನೇ ಮಾಡಿದ್ದಾರೆ. So, ಜನ ನಿಜವಾಗ್ಲೂ ಏನೋ ಒಂದು ಹೋಪ್ಸ್ ಇಟ್ಕೊಂಡು ಬಂದ್ರು I I don't think they will be disappointed. So acting ವಿಚಾರವಾಗಿ ಆಮೇಲೆ ಒಂದು ಮೂವಿ ಡೈರೆಕ್ಷನ್ ತಗೊಂಡೋಗಿರೋದು ಎಲ್ಲ ಚೆನ್ನಾಗಿ ಬಂದಿದೆ. It was very good, honest review from my side.
Super ಆಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್.
ತುಂಬಾ ಚೆನ್ನಾಗೈತೆ, ಒಂದು ಒಳ್ಳೆ kannada ಸಿನಿಮಾ. ಎಲ್ಲಾರು ಬಂದು kannada ಸಿನಿಮಾ ನೋಡ್ರಿ ಅಂತ ಹೇಳ್ತೀವಿ. ಇವಾಗ ಆ- ಆಂಧ್ರ ಪ್ರದೇಶದಿಂದ ಬಿಟ್ಟಿರೋ ಇವಾಗ ಈ ಯಾವ್ದು ಪುಷ್ಪ ಟು ಮೂವಿ ಬಿಟ್ಟವ್ರೆ, ಅದರಿಂದಾಗಿ ಎಲ್ಲಾರು ಬಂದು kannada ಸಿನಿಮಾ ನೋಡ್ಬೇಕು ಅಂತ ಕೇಳ್ಕೊತೀವಿ. ಇವಾಗ ಆಂಧ್ರ ಪ್ರದೇಶದಲ್ಲಿ ಇರೋರು ಆಂಧ್ರದ್ ನೋಡ್ತಾರೆ, ನಾವು ಸ್ವಾಭಿಮಾನದಿಂದ ನಮ್ kannada ನಾವು ಬೆಳೆಸ್ಬೇಕು, ನಮ್ ಕನ್ನಡಿಗರು ಸಿನಿಮಾಗಳನ್ನ ನಾವು ಬೆಳೆಸ್ಬೇಕು. ನಮ್ kannada ಸಿನಿಮಾ ನೋಡಿದ್ರೆ ನಮ್ kannada ಫಿಲಂ ಇಂಡಸ್ಟ್ರಿ ಒಂಚೂರು ಮುಂದೆ ಹೋಗೋದು. ನಾವು ಪುಷ್ಪ ಟು ಅಂತ ಹೋದ್ರೆ ಬರೀ ಪುಷ್ಪ ಟು ನೋಡಿದ್ರೆ ಅವ್ರು ಆಂಧ್ರದವ್ರಿಗೆ ಉಪಯೋಗ ಆಗುತ್ತೆ, ನಮ್ ಕನ್ನಡಿಗರಿಗಲ್ಲ. ಕನ್ನಡಿಗರು ಬಂದು ಫಸ್ಟ್ kannada ಸಿನಿಮಾ ನೋಡಿ, ಒಂದೊಳ್ಳೆ ಮೆಸೇಜ್ ಇದೆ. ಡಾಕ್ಟರ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನಕ್ಕೂ ಒಂದು ಎಂತ ಸಂವಿಧಾನ ಅಂತ ತೋರಿಸಿದ್ದಾರೆ ಪಿಕ್ಚರ್ ಅಲ್ಲಿ. ಎಲ್ಲ ಬಂದು ಪಿಕ್ಚರ್ ನೋಡಿ ತುಂಬಾ.
ಫಸ್ಟ್ ಆಫ್ ಆಲ್ ಈ ತರ ಒಂದು ಹೀರೋ ಆಗಿರೋದು ಮತ್ತೆ ಆತ ಸಡನ್ ಆಗಿ ಬಂದಿಲ್ಲ ಒಂದು ಇಂಡಸ್ಟ್ರಿಗೆ. ತುಂಬಾ ವರ್ಷಗಳ, ಹತ್ತು ವರ್ಷಗಳ ಕಾಲ ಸತತ ಪ್ರಯತ್ನ ಪಟ್ಟು ಈ ತರ ಬಂದಿರೋದು. ಅದು ರಂಗಭೂಮಿ ಕಲಾವಿದ ಮಾಡಿರೋದು ತುಂಬಾನೇ ಖುಷಿ ಆಗ್ತಿದೆ. ನಮ್ಮ ಫ್ರೆಂಡ್ ಮಾಡಿರೋದು ತುಂಬಾ ಹೀರೋ ಆಗಿದ್ದಾರೆ ಫಸ್ಟ್ ಟೈಮ್ ನೋಡಕ್ ತುಂಬಾ ಖುಷಿ ಆಗ್ತಿದೆ. ಬಡವ ಮಕ್ಕಳು ಬೆಳಿಬೇಕು ಅನ್ನೋದು ನಿಜ ಆಗಿದೆ. ಸೊ ಆಲ್ the best. ಇನ್ನೂ ತುಂಬಾ ದಿವಸ ಓಡ್ಲಿ.
ಎಲ್ಲರೂ ಹಾಕಿ ಚೆನ್ನಾಗಿ ಮಾಡಿ. Super sir, content super ಆಗಿದೆ. ಸೂಪರ್ ಸೂಪರ್ ಚೆನ್ನಾಗಿ ಮಾಡಿದ್ರೆ ಇನ್ನ ಹೈ ಕ್ಲಾಸ್ ಆಗಿರೋದು ಇಲ್ಲಿ. ಎಲ್ಲರೂ ಚೆನ್ನಾಗಿದೆ ಸರ್, ನೋಡ್ಬೋದು. ಚೂರು ಮಿಸ್ ಆಗಿಲ್ಲ. ಇಲ್ಲ, ಏನ್ ಬೋರ್ ಇಲ್ಲ ಫಿಲಿಂ.
ಇಲ್ಲ ಮಾತ್ರ ಸೂಪರ್.
ಚೆನ್ನಾಗಿದೆ.